ಏನು ಇಲ್ಲ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬಸ್ಸಿಂದ ಏನು ಕಮ್ಮಿ ಇಲ್ಲ ಬಿಡ್ರಿ. ಫ್ರೀ ಫ್ರೀ ಬಸ್ ನೋಡಿ <laughs> ಎಷ್ಟಿದಾವ್ ನೋಡ್ರಿ ಕನ್ನಡದ. ನೋಡಿ ಸ್ನೇಹಿತರ, ಹೊಸ ಬಸ್ಗಳು ನೋಡ್ರಿ ನಮ್ಮ ಕಲ್ಯಾಣ ಕರ್ನಾಟಕದ. ನೋಡಿ ಎಷ್ಟು ಬಸ್ ಇದಾವೆ ತೋರಿಸ್ತೀನಿ ನೋಡಿ. ಹೊಸ ಬಸ್ ಯಾವ ಥರ ಇದೆ ನೋಡಿ. ವಾವ್, ಸೂಪರ್. ಯಾವ ಡಿಸ್ಟಿಕ್ ಹೋಗೋದು ಗೊತ್ತಿಲ್ಲ. ಸೂಪರ್ ಗುರು. ನೋಡಿ ನೋಡಿ, ಇದಪ್ಪ ಪವರ್ ಆಫ್ ಕರ್ನಾಟಕ. ಹೆಂಗೆ ಟಣ. ಬನ್ನಿ ನೋಡೋಣ, ಬಸ್ ತೋರಿಸ್ತೀನಿ ಬನ್ನಿ ನಿಮ್ಗೆ ಹೊಸ ಬಸ್ಸುಗಳು. ವಾ ವಾ, ಎಷ್ಟು ಬಸ್ ಇದಾವಪ್ಪ ನೋಡ್ರಿ ನೋಡ್ರಿ ನೋಡಿ ನೋಡಿ. ಕನ್ನಡದ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂದಿಗಳೇ, ನೋಡಿ ಎಷ್ಟು ಬಸ್ ಇದಾವೆ. ಓ ಲೈನ್ ನೋಡ್ರಿ <laughs> ಹೆಂಗೆ ಟಣ್ ಟಣಾನ್ ಟಡ ಟಡ ಟಡ. ಹೆಂಗ ಏನು ಇಲ್ಲ ಅಂದ್ರೆ ಬಸ್ಗಳದ್ದೇನು ಕಮ್ಮಿ ಇಲ್ಲ ಬಿಡಿ ನಮ್ಮ ಕರ್ನಾಟಕದಲ್ಲಿ. ಫ್ರೀ ಬಸ್ ಸೂಪರ್ ಅಪ್ಪ. ನೋಡ್ರಿ ನೋಡ್ರಿ, ಆ ಸೇವನೆ ಶ್ಯಾಮಲ ಹೆಂಗ <laughs> ಒಂದು ಲೈಕ್ ಮಾಡ್ದಾಗಪ್ಪ. ಏ ಹೆಂಗ ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲೇ ಕಂಪಿಸ ಮಣ್ಣು, ಧಮನಿ ಧಮನಿಯಲ್ಲಿ ಅರ್ಪಿಸ ಮಣ್ಣು, ವಿಶ್ವಮಾನವದಿ ಸಾರಿದ ಮಣ್ಣು ಕನ್ನಡದೀ ಪುಣ್ಯವತಿ. ಒಂದು ಲೈಕ್ ಮಾಡಬೇಕು ಸ್ನೇಹಿತರೆ. ಬಾಯ್. ಹೆಂಗೆ ಬಸ್ ಆಗಲಿ ಟ್ರಕ್ ಆಗಲಿ ಎಲ್ಲ ಹೊಸ ಬಸ್ಗಳು ಬಂದಿದಾವೆ. ಆಹಾ ಹಾ, ಕಣ್ಣು ತುಂಬ ನೋಡಿ ನೋಡಿ. ಹಾ ಶಿವನೇ, ಒಂದು ಲೈಕ್ ಮಾಡ್ಬೇಕಪ್ಪ ನೀವು.